Welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಮನಿ ಸೇವಿಂಗ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಇದು ಖಂಡಿತ ಮಹಿಳೆಯರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಗಂಡಸರಿಗೂ ಕೂಡ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾವು ಸೇವಿಂಗ್ಸ್ ಹೇಗೆ ಮಾಡ್ಬೋದು ಮತ್ತು ಖರ್ಚುಗಳು ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ಹೊಸ ವಿಡಿಯೋಗಳು ಕೂಡ ನಿಮಗೆ ಬಂದು ತಲುಪುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ನಾವು ಖರ್ಚು ಎಲ್ಲಿ ಮಾಡ್ತೀವಿ ಅನ್ನೋದನ್ನ ಹೇಳ್ತೀನಿ. ಯಾಕಂದರೆ ಖರ್ಚು ಮಾಡೋದನ್ನ ಕಮ್ಮಿ ಮಾಡ್ತು ಅಂದರೆ ಖಂಡಿತ ಸೇವಿಂಗ್ಸ್ ಅನ್ನೋದು ಆಗೇ ಆಗುತ್ತೆ ಅಲ್ವಾ? ಸೊ ಖರ್ಚನ್ನ ಎಲ್ಲಿ ನಾವು ಮಾಡ್ತಿದ್ದೀವಿ ಅದನ್ನ ಸೇವಿಂಗ್ಸ್ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಫಸ್ಟ್ ಪಾಯಿಂಟ್ ಬಂದು, ಇವಾಗ ಮನೆಗೆ ಯಾವುದೇ ಥರ ಐಟಮ್ ಆಗಲಿ, ಒಂದು ಪಾತ್ರೆ ಆಗಿರ್ಬೋದು, ಒಂದು ಕರ್ಟನ್ಗಳಾಗಿರ್ಬೋದು, ಒಂದು ಬೆಡ್ಶೀಟ್ಗಳಾಗಿರ್ಬೋದು, ಒಂದು ಪಿಲೋ ಕವರ್ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಮನೆಯ ಯಾವುದೇ ಥರ ವಸ್ತುಗಳಾಗಿರ್ಬೋದು, ಮನೆಗೆ ಯಾವುದರ ಅವಶ್ಯಕತೆ ಇದೆ ಅಂಥದನ್ನ ತಗೊಬೇಕು. ಮತ್ತೆ ಒಂದಿರುತ್ತೆ ಆಲ್ರೆಡಿ, ಮತ್ತೆ ತಿರ್ಗಾ ಅದ್ರ ಜೊತೆಗೆ ಒಂದು ಪಾತ್ರೆ ತರೋದಾಗ್ಲಿ, ಒಂದು ವಸ್ತುಗಳನ್ನ ತರೋದಾಗ್ಲಿ, ಮನೆಯ ವಸ್ತುಗಳು ಅವಶ್ಯಕತೆ ಇದ್ದರೆ ಮಾತ್ರ ತಗೊಬೇಕು, ಇಲ್ಲ ಅಂದರೆ ಅದನ್ನ ಕಡಿಮೆ ಮಾಡಬೇಕು. ಈ ಕಡಿಮೆ ಮಾಡೋದ್ರಿಂದ ಖಂಡಿತ ನಿಮ್ಮ ಮನಿ ಸೇವಿಂಗ್ಸ್ ಆಗುತ್ತೆ. ಮತ್ತೆ ಡ್ರೆಸ್ಗಳಿಗೆ ಮತ್ತೆ ಸೀರೆಗಳಿಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಡ್ರೆಸ್ಸು ಮತ್ತು ಸೀರೆಗಳು ತುಂಬಾನೇ ಇರುತ್ತೆ ಮನೆಯಲ್ಲಿ, ಆದ್ರೂ ಕಣ್ಣಿಗೆ ಇಷ್ಟ ಆಯಿತು ಅಂತ ಅದಕ್ಕೆ ದುಡ್ಡು ಕೊಟ್ಟು ತರೋದು, ಅದನ್ನು ಹಾಕ್ತೀವೋ ಹಾಕದೇ ಇಲ್ವೋ ಮೂಲೆಯಲ್ಲಿರುತ್ತೋ, ಎಷ್ಟೋ ಹೊಸ ಡ್ರೆಸ್ಗಳು ಕೂಡ ಮೂಲೆಯಲ್ಲೇ ಇರುತ್ತೆ. ಅಂತ ತಪ್ಪನ್ನ ಮಾಡಬೇಡಿ. ಹಾಕೊಂತೀವಿ ಅನ್ನೋಂಗಿದ್ರೆ ಮಾತ್ರ, ಅವಶ್ಯಕತೆ ಇತ್ತು ಅಂದರೆ ಮಾತ್ರ ಆ ಡ್ರೆಸ್ಗಳಾಗಲಿ ಆ ಸೀರೆಗಳಾಗಲಿ ತನ್ನಿ. ಇದ್ರ ಮೇಲೆ ತುಂಬ ಇನ್ವೆಸ್ಟ್ ಮಾಡೋದು ಬೇಡ ಅನಿಸುತ್ತೆ. ಇದರಿಂದ ಖಂಡಿತ ನಿಮಗೆ ಸೇವಿಂಗ್ಸ್ ಅನ್ನೋದು ಆಗೇ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಏನು ಅಂದರೆ, ಇವಾಗ ಯಾರೋ ಒಬ್ರು ಕಾರ್ ತಗೊಂಡ್ರು, ಯಾರೋ ಒಬ್ರು ಬೈಕ್ ತಗೊಂಡ್ರು, ಯಾರೋ ಒಬ್ರು ಫೋನ್ ತಗೊಂಡ್ರು, ಅಥವಾ ಇನ್ಯಾರೋ ಒಬ್ರು ಇನ್ನೊಂದೇನೋ ತಗೊಂಡ್ರು, ಅಥವಾ ವಾಷಿಂಗ್ ಮಿಷಿನ್ ತಗೊಂಡ್ರು, ಅಥವಾ ಫ್ರಿಜ್ ತಗೊಂಡ್ರು ಹೊಸದನ್ನ ಅಂತ ನೋಡಿ ಅವರು ತಗೊಂಡ್ರು ಅಂತ ನಾವು ಅದನ್ನ ತಗೊಳ್ಳೋ ಅಂಥದ್ದು, ಸಾಲ ಮಾಡಾಗಿರ್ಬೋದು ಅಥವಾ ಇ ಎಮ್ ಐಲಾದರೂ ಆಗಿರ್ಬೋದು, ಅಂಥದನ್ನ ಮಾಡಬೇಡಿ ಖಂಡಿತ. ನಿಮಗೆ ಅವಶ್ಯಕತೆ ಇದೆಯಾ? ಅವ್ರು ತಗೊಂಡ್ರು ಅಂತ ನೀವು ತಗೊಳಕ್ ಹೋದ್ರೆ ನಮ್ಮ ಖರ್ಚುಗಳು ಜಾಸ್ತಿ ಆಗುತ್ತೆ. ಅವಶ್ಯಕತೆ ಇತ್ತಾ, ಒಂದು ಬೈಕ್ ಅವಶ್ಯಕತೆ ಇತ್ತಾ, ಅದನ್ನ ತಗೊಳ್ಳಿ. ಅದನ್ನ ಬಿಟ್ಟು ಅವ್ರು ತಗೊಂಡ್ರು ಅಂತ ನೀವು ತಗೊಳಕ್ ಹೋದ್ರೆ ಖಂಡಿತ ಖರ್ಚುಗಳು ಜಾಸ್ತಿ ಆಗುತ್ತೆ. ಯಾವುದು ಅವಶ್ಯಕತೆ ಇದೆ ಅಂಥದನ್ನ ನೋಡಿ ತಗೊಳ್ಳಿ. ಅದನ್ನ ಇ ಎಮ್ ಐ ಕಟ್ಟೋದ್ರಿಂದ ನೋಡಿ, ಒಂದು ಲೋನ್ ಮಾಡಿಸ್ಕೊಂಡ್ರಿ ಅಂದರೆ ಇವಾಗ ಎರಡು ಲಕ್ಷ ಅದು ಲೋನ್ ಆಯಿತು ಅಂದರೆ ಅದನ್ನು ನಾಲ್ಕು ಲಕ್ಷ ಆಗಿರುತ್ತೆ ಆ ಲೋನ್ನ ಕಟ್ಟಿ ಮುಗಿಸೋ ಅಷ್ಟರಲ್ಲಿ, ಅಷ್ಟು ಇಂಟ್ರೆಸ್ಟ್ ಬಿದ್ದಿರುತ್ತೆ ಅದ್ರ ಮೇಲೆ. ಸೊ ಯಾವುದೇ ವಸ್ತುನ ಖರೀದಿ ಮಾಡಬೇಕು, ಇ ಎಮ್ ಐಲಾಗಲಿ ಅಥವಾ ಸಾಲ ಮಾಡಾಗಲಿ, ಯೋಚನೆ ಮಾಡಿ ನೂರು ಸಲ ತಗೊಳ್ಳಿ. ಅಂತ ತಪ್ಪನ್ನ ನೀವು ಖಂಡಿತ ಮಾಡಬೇಡಿ. ಇದರಿಂದ ಸೇವಿಂಗ್ಸ್ ಖಂಡಿತ ಆಗೋದಿಲ್ಲ. ಸೊ ಇದನ್ನ ನೋಡ್ಕೊಳ್ಳಿ. ಮತ್ತೆ ಕೆಲವರು ಇನ್ನೊಂದನ್ನ ತಪ್ಪು ಮಾಡ್ತಿರ್ತೀರಾ. ಈಗ ಹೊಸ ಗಾಡಿಗಳನ್ನ ತಗೊಂಡಿರ್ತೀರಾ, ಈಗ ಒಂದ್ ಎರಡು ವರ್ಷ ಆಗಿರುತ್ತೆ, ತಿರ್ಗಾ ಹೊಸ ಗಾಡಿಗಳು ಬಂತು ಅನ್ಕೊಳ್ಳಿ, ತಿರ್ಗಾ ಇದನ್ನ ಹಾಕ್ಬಿಟ್ಟು ಇನ್ನೊಂದು ಗಾಡಿಯನ್ನ ಹೊಸ ಗಾಡಿ ತಗೊಳ್ಳೋ ಅಂಥದ್ದು. ಇವಾಗ ಏಳು ಲಕ್ಷ ಎಂಟು ಲಕ್ಷ ಕೊಟ್ಟು ಒಂದು ಕಾರನ್ನ ಬೈ ಮಾಡಿರ್ತೀರಾ ಅಂದ್ರೆ ನೆಕ್ಸ್ಟ್ ಅದು ಒಂದ್ ಸಿಕ್ಸ್ ಲ್ಯಾಕ್ಸ್ಗೆ ಹೋಗ್ಬಿಡುತ್ತೆ. ಸಿಕ್ಸ್ ಲ್ಯಾಕ್ಸ್ಗೆ ಹೋಗುತ್ತೋ ಕಡಿಮೆನೆ ಹೋಗುತ್ತೋ ಗೊತ್ತಿರಲ್ಲ ಅಲ್ವಾ? ಆ ತರ ತಪ್ಪನ್ನ ಮಾಡಬೇಡಿ. ಹೊಸ ಗಾಡಿಗಳನ್ನ ತಗೊಳ್ಳೋದಿಕ್ಕೆ ಮತ್ತೆ ಅದನ್ನ ಹಾಕ್ಬಿಟ್ಟು ಗಾಡಿಗಳನ್ನ ತಗೋಬೇಡಿ. ಇದರಿಂದ ಕೂಡ ವೇಸ್ಟ್ ಆಗ್ತಿರುತ್ತೆ ಮನಿ. ಇದನ್ನ ನೋಡ್ಕೊಳ್ಳಿ. ಓಡಾಡೋದಕ್ಕೆ ಒಂದ್ ಗಾಡಿ ಅವಶ್ಯಕತೆ ಇದೆ, ಹಾಗಂತ ಬಂದಿರೋ ಟೆಕ್ನಾಲಜಿಗೆ ಮತ್ತೆ ಹೊಸ ಗಾಡಿಗಳು ಬೇಕು ಅಂತ ಅದಕ್ಕೆ ಇನ್ವೆಸ್ಟ್ ಮಾಡೋದು, ಇದರಿಂದ ಮನಿ ವೇಸ್ಟ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಟಿಪ್ ಏನು ಅಂದ್ರೆ, ಮನೆಯಲ್ಲಿ ಮಹಿಳೆಯರು ಸೋಮಾರಿತನ ಮಾಡೋದು. ಏನಂದ್ರೆ ಇವಾಗ ಹೊರಗಡೆ ಹೋಗಿ ತಿನ್ಕೊಂಬರೋಣ ಅಥವಾ ಮನೇಲಿ ಅಡುಗೆ ಮಾಡೋರು ಯಾರು, ಹೊರಗಡೆ ಹೋಗಿ ಹಂಗೇನೆ ಒಂದು ರೌಂಡ್ಸ್ ಹೋದಂಗಾಗುತ್ತೆ, ಅಥವಾ ಒಂದು ಮಾಲ್ಗೆ ಹೋದಂಗಾಗುತ್ತೆ, ಒಂದು ಶಾಪಿಂಗ್ ಮಾಡ್ದಂಗಾಗುತ್ತೆ, ಒಂದು ಸೇಲ್ಸ್ಗೆ ಹೋದಂಗಾಗುತ್ತೆ. ಈ ಥರ ಮಾಡೋದು, ಹೊರಗಡೆ ಹೋಗಿ ಅಥವಾ ದೇವಸ್ಥಾನಕ್ಕೆ ಹೋದಂಗಾಗುತ್ತೆ ಅಂದ್ಬಿಟ್ಟು ಹೊರಗಡೆ ಹೋಗಿ ತಿನ್ನೋ ಅಂಥದ್ದು. ಈ ಥರ ಖಂಡಿತ ಮಾಡಬೇಡಿ. ಹೊರಗಡೆ ತಿನ್ನೋದ್ರಿಂದ ಆರೋಗ್ಯನೂ ಕೂಡ ಹಾಳು. ಆರೋಗ್ಯ ಹಾಳಾಯಿತು ಅಂದರೆ ಹಾಸ್ಪಿಟಲ್ ಖರ್ಚು ಕೂಡ ಬರ್ತವೆ. ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಮತ್ತು ಹಾಸ್ಪಿಟಲ್ಗೂ ಕೂಡ ದುಡ್ಡಿಡ್ಬೇಕಾಗಿರೋದಿಲ್ಲ. ಸೊ ಇದನ್ನ ಥಿಂಕ್ ಮಾಡಿ ಮಹಿಳೆಯರು. ಒಂದು ತಿಂಗಳಿಗೆ ಎಷ್ಟು ಸಲ ಶಾಪಿಂಗ್ ಹೋಗ್ಬೋದು, ಎಷ್ಟು ಸಲ ಟೆಂಪಲ್ಗೆ ಹೋಗ್ಬೋದು, ಎಷ್ಟು ಸಲ ಸೇಲ್ಸ್ಗೆ ಹೋಗ್ಬೋದು, ಅಥವಾ ಇನ್ನೊಂದೇನೋ ಮತ್ತೊಂದು ಪಾರ್ಟಿಗಳು ಇದಕ್ಕೆ ಹೋಗ್ಬೋದು ಅಂತ ಲೆಕ್ಕ ಹಾಕೊಳ್ಳಿ. ತಿಂಗಳಲ್ಲಿ ಎಷ್ಟು ಸಲ ಹೋಗ್ತಿದ್ದೀರಾ ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ಕೂಡ ಮನಿನ ಸೇವ್ ಮಾಡ್ಬೋದು. ಇವಾಗ ಹೊರಗಡೆ ಹೋಗ್ತಿದ್ದೀರಾ ಅಂದರೆ ಖಂಡಿತ ಹೋಗೋದು ಖರ್ಚು, ಅಲ್ಲಿ ತಿನ್ನೋದು ಖರ್ಚು, ಮತ್ತೊಂದು ಖರ್ಚು ಇದ್ದೇ ಇರುತ್ತೆ. ಸೊ ತಿಂಗಳಲ್ಲಿ ಹೊರಗಡೆ ಹೋಗುವಂಥ ಖರ್ಚುಗಳನ್ನ ಖಂಡಿತ ಕಡಿಮೆ ಮಾಡಿ. ಇದರಿಂದ ನಿಮ್ಮ ಮನಿ ಸೇವ್ ಆಗೇ ಆಗುತ್ತೆ. ಇನ್ನು ಫೋರ್ತ್ ಟಿಪ್ ಬಂದು, ಯಾವಾಗಲೂ ಡೈಲಿ ಹೊರಗಡೆ ತಿನ್ನೋದು, ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಊಟ ಆಗಿರ್ಬೋದು, ಯಾವಾಗಲೂ ಹೊರಗಡೆ ತಿನ್ನೋವಂಥದ್ದು. ಈ ತಪ್ಪನ್ನ ಮಾಡಬೇಡಿ. ಇವಾಗ ಒಂದು ಹೊರಗಡೆ ತಿಂತಿದ್ದೀರಾ ಅಂದರೆ ಒಂದು ಬಿರಿಯಾನಿ ಅಂತಾನೆ ಇಟ್ಕೊಳ್ಳಿ, ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆದರೆ ಒಂದು ಪ್ಲೇಟ್ಗೆ, ಅದನ್ನೇ ತ್ರೀ ನೀವು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಖರ್ಚು ಮಾಡೋ ಒಂದು ಬಿರಿಯಾನಿಗೆ ಎರಡು ಕೆ ಜಿ ಚಿಕನ್ ಬಂದೇ ಬರುತ್ತೆ ಅಲ್ವಾ? ಅದನ್ನ ಮನೆಗೆ ತಂದರೆ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಎಲ್ಲರೂ ಕೂಡ ಊಟ ಮಾಡ್ಬೋದು, ಮತ್ತು ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಹಾಸ್ಪಿಟಲ್ ಖರ್ಚು ಕೂಡ ತಪ್ಪುತ್ತೆ. ಇದನ್ನ ನೀವೇ ಒಂದ್ಸಲ ಯೋಚನೆ ಮಾಡಿ, ಯಾವಾಗಲೂ ಹೊರಗಡೆ ತಿನ್ನೋದು ಎಷ್ಟು ಸರಿ ಅಂತ. ಯಾವಾಗ ಒಕೇಶ್ನಲ್ಲಿನೋ ಅಥವಾ ಬೇರೆ ಟೈಮಲ್ಲೋ ತಿಂತಾನೆ ಇರ್ತೀವಲ್ವ, ಯಾವಾಗಲೂ ತಿನ್ನೋದನ್ನ ಅಭ್ಯಾಸ ಮಾಡ್ಕೋಬೇಡಿ. ಇದರಿಂದ ಆರೋಗ್ಯನೂ ಹಾಳಾಗುತ್ತೆ, ಹಾಸ್ಪಿಟಲ್ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಇದನ್ನ ಯೋಚನೆ ಮಾಡಿ ನೀವು ಹೊರಗಡೆ ತಿನ್ನೋದನ್ನ ತಪ್ಪಿಸಿ, ಮನೆಯಲ್ಲಿ ಆದಷ್ಟು ರುಚಿಕರವಾಗಿ ಅಡುಗೆನ ಊಟನ ಮಾಡಿಕೊಂಡು ತಿನ್ನಿ. ಇನ್ನ ಫಿಫ್ತ್ ಟಿಪ್ ಬಂದು ಏನು ಅಂದ್ರೆ ಆನಿವರ್ಸರಿಗಳು ಮತ್ತೆ ಬರ್ತಡೆಗಳನ್ನ ಜೋರಾಗಿ ಸೆಲೆಬ್ರೇಟ್ ಮಾಡೋ ಅಂಥದ್ದು. ಇವಾಗ ಆನಿವರ್ಸರಿಗಳು ಪ್ರತಿ ವರ್ಷ ಬರುತ್ತೆ, ಬರ್ತಡೆಗಳು ಪ್ರತಿ ವರ್ಷ ಬರುತ್ತೆ. ಇದಕ್ಕೆ ಖರ್ಚು ಮಾಡೋದು ನನ್ನ ಪ್ರಕಾರ ಒಳ್ಳೇದಲ್ಲ. ಇದರಿಂದ ಮನಿ ಸೇವಿಂಗ್ಸ್ ಆಗುತ್ತೆ ಖಂಡಿತ. ಈ ತರ ತಪ್ಪುಗಳನ್ನ ಮಾಡಬೇಡಿ. ಪ್ರತಿ ವರ್ಷ ಬರ್ತಡೆಗಳು ಬರ್ತಾನೆ ಇರುತ್ತೆ, ಪ್ರತಿ ವರ್ಷ ಆನಿವರ್ಸರಿಗಳು ಬರ್ತಾನೆ ಇರುತ್ತೆ. ಅದ್ರ ಬದಲು ಅದೇ ದುಡ್ಡನ್ನ ನಿಮ್ಮ ಮಗುವಿಗೆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ ಪೋಸ್ಟ್ ಆಫೀಸಲ್ಲಿ ಅದಕ್ಕೆ ದುಡ್ಡನ್ನ ಹಾಕಿ ಪ್ರತಿ ವರ್ಷ ಎಷ್ಟು ಫಂಕ್ಷನ್ಗೆ ಖರ್ಚು ಮಾಡ್ತೀನಿ ಅಂತೀರಾ ಅಷ್ಟು ದುಡ್ಡನ್ನ ಮಗುವಿನ ಭವಿಷ್ಯಕ್ಕಾಗಿ ಸೇವ್ ಮಾಡಿ. ಇದರಿಂದ ಅವರ ಎಜುಕೇಶನ್ಗೂ ಹೆಲ್ಪ್ ಆಗುತ್ತೆ ಮತ್ತೆ ಅವರ ಭವಿಷ್ಯಕ್ಕೂ ಹೆಲ್ಪ್ ಆಗುತ್ತೆ. ಈ ತರ ತಪ್ಪನ್ನ ಮಾಡ್ತಿದ್ರೆ ಬರ್ತಡೆಗೆ ಮತ್ತೆ ಆನಿವರ್ಸರಿಗೆ ಮತ್ತೊಂದು ಫಂಕ್ಷನ್ಗೆ ಖರ್ಚು ಮಾಡ್ತಿದ್ರೆ ಖಂಡಿತ ಇದನ್ನ ನಿಲ್ಲಿಸಿ. ದುಡ್ಡಿತ್ತು ಅಂದ್ರೆ ಖರ್ಚು ಮಾಡ್ಬೋದು, ಇಲ್ಲ ಅಂತಲ್ಲ. ದುಡ್ಡಿತ್ತು ನಾವು ಖರ್ಚು ಮಾಡ್ತೀವಿ ಅನ್ನೋರಿಗೆ ಯಾವುದೇ ತರ ಪ್ರಾಬ್ಲಮ್ ಇರಲ್ಲ. ಸೇವಿಂಗ್ಸ್ ಮಾಡಬೇಕು ಮೈಂಡ್ ಇರೋರಿಗೆ. ಈ ತರ ಖರ್ಚು ಮಾಡೋದು, ಸೆಲೆಬ್ರೇಷನ್ ಮಾಡೋದನ್ನ ಖಂಡಿತ ನಿಲ್ಲಿಸಿ. ಇದರಿಂದ ಮನಿ ಸೇವ್ ಆಗುತ್ತೆ. ಇನ್ನು ಸಿಕ್ಸ್ ಟಿಪ್ ಬಂದು ಏನು ಅಂದರೆ ಮನೆಗೆ ಗ್ರಾಸರಿ ಅಂದರೆ ದಿನಸಿಗಳು, ಪ್ರತಿನಿತ್ಯ ಯೂಸ್ ಮಾಡ್ತಕ್ಕಂತಹ ದಿನಸಿಗಳನ್ನು ಒಂದು ತ್ರೀ ಮಂತ್ಸ್ಗೆ ಫೋರ್ ಮಂತ್ಸ್ಗೆ ಆಗೋಂಥದ್ದು. ಇದರಿಂದ ಆ ಪದಾರ್ಥಗಳಿಗೆ ಹುಳ ಬಿಡೋದು ಅಥವಾ ಆಚೆ ಹಾಕೋದು, ಇದನ್ನ ಬಿಸಾಕೋದ್ರಿಂದ ಎಷ್ಟೋ ಮನಿ ವೇಸ್ಟ್ ಆಗ್ತಿರುತ್ತೆ. ಮತ್ತೆ ಯಾವುದೇ ಹಿಟ್ಟುಗಳಾಗಿರ್ಬೋದು, ಅದು ಎಕ್ಸ್ಪೈರ್ ಆಯಿತು ಡೇಟು ಅಂದರೆ ಅದನ್ನ ಆಚೆ ಹಾಕುವಂಥದ್ದು, ಅಥವಾ ಕಾಳುಗಳಿಗೆ ಹುಳ ಬೀಳೋವಂಥದ್ದು, ಅಥವಾ ಅಕ್ಕಿಗಳನ್ನ ಜಾಸ್ತಿ ತಂದಿಟ್ಕೊಳ್ಳೋದ್ರಿಂದನೂ ಹುಳ ಬೀಳೋವಂಥದ್ದು, ಈ ಥರ ಆಗಿ ಎಕ್ಸ್ಪೈರ್ ಆಗಿದೆ ಅಂತ ಆಚೆ ಬಿಸಾಕೋದ್ರಿಂದ ಖಂಡಿತ ದುಡ್ಡು ವೇಸ್ಟ್ ಆಗ್ತಿರುತ್ತೆ. ನಿಮಗೆ ಒನ್ ಮಂತಿಗೆ ಆಗುವಷ್ಟು ಗ್ರಾಸರಿನ ತಂದಿಟ್ಕೊಳ್ಳಿ. ಅದೆಲ್ಲ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಇದರಿಂದ ಮನಿನೂ ಕೂಡ ಸೇವ್ ಆಗುತ್ತೆ. ದುಡ್ಡಿದ್ರೆ ಯಾವಾಗ ಬೇಕಾದರೂ ಅಂಗಡಿಗೆ ಹೋಗಿ ಖಂಡಿತ ದಿನಸಿಗಳನ್ನ ತರ್ಬೋದು. ಸೊ ಮಂತ್ಲಿ ಒನ್ಸು ದಿನಸಿಗಳನ್ನು ತನ್ನಿ. ಇನ್ನು ಫ್ರೂಟ್ಸು ಮತ್ತು ವೆಜಿಟೇಬಲ್ಲು, ವಾರಕ್ಕೆ ಒಂದ್ಸಲ ಫ್ರೂಟ್ಸು ಮತ್ತು ವೆಜಿಟೇಬಲ್ನ ತರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅದನ್ನು ಒಂದು ಫಿಫ್ಟೀನು ಟ್ವೆಂಟಿ ಡೇಸ್ಗಾಗೋಂಗೆ ತಂದು ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಆ ತರಕಾರಿಗಳು ಕೂಡ ಹಾಳಾಗುತ್ತೆ, ಫ್ರೆಶ್ ಕೂಡ ಇರೋದಿಲ್ಲ. ಇದನ್ನ ಒಮ್ಮೆ ಯೋಚನೆ ಮಾಡಿ. ಇದೇನಾದರೂ ವೇಸ್ಟ್ ಆಗ್ತಿದೆ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಕಡಿಮೆ ಅಂದರೆ ಒಂದು ವಾರಕ್ಕೊಂದ್ಸಲ ಸ್ಟೋರ್ ಮಾಡ್ಕೊಳ್ಳಿ. ತುಂಬ ದಿನದವರೆಗೂ ಸ್ಟೋರ್ ಮಾಡ್ಕೊಳ್ಳೋದು ಕೂಡ ಒಳ್ಳೇದಲ್ಲ. ಇದರಿಂದ ಖಂಡಿತ ನಿಮ್ಮ ಮನಿ ಸೇವ್ ಆಗುತ್ತೆ. ಇದು ಅಡಿಗೆ ಮಾಡೋ ಪ್ರತಿಯೊಬ್ಬ ಮಹಿಳೆಗೂ ಗೊತ್ತೇ ಇರುತ್ತೆ. ಸೊ ಎಷ್ಟು ಬೇಕೋ ಮನೆಗೆ ಅಷ್ಟು ದಿನಸಿಗಳನ್ನ, ಅಷ್ಟು ತರಕಾರಿಗಳನ್ನ, ಅಷ್ಟು ಹಣ್ಣುಗಳನ್ನ ತಗೊಳ್ಳಿ. ಇದರಿಂದ ಖಂಡಿತ ನಿಮ್ಮ ಮನಿ ಸೇವ್ ಆಗುತ್ತೆ. ಹಾಗಂತ ಜಿಪುಣತನ ಮಾಡೋದಲ್ಲ, ಎಷ್ಟು ಬೇಕೋ ಅಷ್ಟು ತಗೊಬೇಕು.
ಅವಶ್ಯಕತೆ ಇದ್ದಷ್ಟು ಯೂಸ್ ಮಾಡಬೇಕು, ಬೇಡದೇ ಇರೋದನ್ನ ವೇಸ್ಟ್ ಮಾಡೋದನ್ನ ಮಾಡಬಾರ್ದು. ಇನ್ನು ಸೆವೆನ್ ಪಾಯಿಂಟ್ ಬಂದು ಮಕ್ಕಳು ಹೇಳಿದ್ ಕೇಳಿದ್ದೆಲ್ಲ ಕೊಡಿಸೋ ಅಂಥದ್ದು ಪೇರೆಂಟ್ಸ್ಗಳು. ಇದನ್ನ ಮಾಡಬೇಡಿ. ಯಾಕಂದರೆ ಮಕ್ಕಳು ಬೇರೆ ಮಕ್ಕಳನ್ನು ನೋಡಿ ನನಗೆ ಫೋನ್ ಬೇಕು ಅಥವಾ ಒಂದು ಬ್ಯಾಗ್ ಬೇಕು ಅಥವಾ ಒಂದು ಗಾಡಿ ಬೇಕು ಅಂತಲೇ ಕೇಳ್ತಾರೆ. ಅದನ್ನೆಲ್ಲ ನೀವು ಕೊಡಿಸ್ಬೇಡಿ. ಯಾವ್ದು ಅವಶ್ಯಕತೆ ಇದೆ ಅವರಿಗೆ ಅದನ್ನು ಕೊಡಿಸಿ. ಅದನ್ನ ಬಿಟ್ಟು ನಮ್ಮ ಮಕ್ಕಳು ಕೇಳಿದ ತಕ್ಷಣ ಕೊಡಿಸ್ಬೇಕು, ನಮಗಂತೂ ಸಿಗಲಿಲ್ಲ ಅನ್ನೋದನ್ನ ಮೈಂಡಿಂದ ತೆಗ್ದಾಕಿ. ಯಾಕಂದರೆ ಅವಶ್ಯಕತೆ ಇತ್ತು ಅಂದರೆ ಮಾತ್ರ ಕೊಡಿಸ್ಬೇಕು. ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗಿ ಮಕ್ಕಳು ಕೇಳ್ತಿದ್ದಾರೆ ಅಂದರೆ ಅವರಿಗೆ ಬುದ್ಧಿ ಮಾತನ್ನು ಹೇಳಿ ಅದನ್ನ ಸ್ಟಾಪ್ ಮಾಡಬೇಕು. ಇವಾಗ ಮಕ್ಕಳಿಗೇನೆ ಕೂಡ ಸಣ್ಣದ್ರಿಂದನೇ ಅವರಿಗೆ ಒಂದು ಪಿಗಿ ಬ್ಯಾಂಕನ್ನು ತಂದುಕೊಡೋದು, ಅವರಿಗೆ ಅವ್ರ ಕೈಗೆ ದುಡ್ಡು ಸಿಕ್ಕಿದಾಗ ಆ ಪಿಗಿ ಬ್ಯಾಂಕ್ಗೆ ದುಡ್ಡು ಹಾಕೋದು, ಅದನ್ನು ಆರು ತಿಂಗಳಿಗೋ ವರ್ಷಕ್ಕೋ ಒಂದ್ಸಲ ಅದರಲ್ಲಿ ಎಷ್ಟಿದೆ ಅದನ್ನು ನೋಡಿ ಅವರಿಗೆ ಏನು ಅವಶ್ಯಕತೆ ಇದೆ ಅದನ್ನು ತಗೊಳೋದು. ಇದರಿಂದ ಮಕ್ಳಿಗೂ ಕೂಡ ಖುಷಿ ಆಗುತ್ತೆ. ಮನಿನ ಸೇವ್ ಮಾಡಿ ಒಂದು ವಸ್ತುವನ್ನು ತಗೊಳ್ಳೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ ಅಂತ ಅವ್ರಿಗೂ ತಿಳಿಯುತ್ತೆ. ಸೊ ಸಣ್ಣ ಮಕ್ಕಳಿಗೆ ಇವಾಗ್ಲಿಂದನೇ ಮನಿಯ ಮಹತ್ವವನ್ನ ಹೇಳ್ಕೊಡಿ, ಅದರ ಮೌಲ್ಯವನ್ನ ಹೇಳ್ಕೊಡಿ. ಇದರಿಂದ ಮುಂದೆ ಅವರಿಗೆ ಸೇವಿಂಗ್ಸ್ ಮಾಡೋದು ಕಷ್ಟ ಆಗೋದಿಲ್ಲ. ಈ ಟಿಪ್ಪನ್ನ ಎಲ್ಲ ಪೇರೆಂಟ್ಸ್ಗಳು ಅವ್ರ ಮಕ್ಳಿಗೆ ಹೇಳ್ಕೊಡ್ಲೇಬೇಕು. ಇನ್ನು ಏಯ್ಟ್ ಟಿಪ್ ಬಂದು, ಮನೆಯಲ್ಲಿ ಮಹಿಳೆಯರು ತುಂಬ ದುಂದು ವೆಚ್ಚವನ್ನು ಮಾಡ್ತಿರ್ತಾರೆ ಹಣವನ್ನು, ಅದನ್ನು ಕಡಿಮೆ ಮಾಡಬೇಕು. ನಾವು ಏನು ಮಾಡ್ತೀವಿ ಅದನ್ನೇ ಮಕ್ಕಳು ಕೂಡ ಕಲಿತಾರೆ. ನಾವು ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿ ಅದನ್ನು ಖರ್ಚು ಮಾಡೋದ್ರಿಂದ ಮಕ್ಕಳು ಕೂಡ ಅದನ್ನೇ ನೋಡಿ ಕಲಿತಾರೆ. ಸೊ ಮಹಿಳೆಯರು ಯಾವುದಕ್ಕಾದ್ರೂ ಖರ್ಚು ಮಾಡ್ತಿದ್ದೀರಾ ಅಂದರೆ ಅದನ್ನು ಯೋಚನೆ ಮಾಡಿ ಖರ್ಚು ಮಾಡಿ, ಪ್ಲ್ಯಾನ್ ಮಾಡಿ ಖರ್ಚು ಮಾಡಿ. ಯಾವುದೇ ಬೇಡದೇ ಇರೋ ವಸ್ತುಗಳ ಮೇಲೆ ಖಂಡಿತ ಅದನ್ನು ಇನ್ವೆಸ್ಟ್ ಮಾಡಬೇಡಿ. ಮನೇಲಿ ಇದ್ಕೊಂಡು ಮಹಿಳೆಯರು ಸೇವಿಂಗ್ಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಮಹಿಳೆಯರು ಯಾವುದಾದ್ರೂ ಮನೇಲಿ ಇದ್ಕೊಂಡು ಕೆಲಸವನ್ನು ಮಾಡ್ಬೋದು. ಈವನ್ ಅದು ಟ್ಯೂಷನ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ಮಾಲ್ಟ್ಗಳನ್ನ ಈ ಪೌಡರ್ಗಳನ್ನ ಮಾಡುವಂಥದ್ದಾಗಿರ್ಬೋದು, ಅಥವಾ ಕುಕ್ಕಿಂಗ್ ಮಾಡೋದಾಗಿರ್ಬೋದು, ಮನೆಯಲ್ಲೇ ಅಡಿಗೆ ಮಾಡಿ ಕೊಡೋವಂಥದ್ದಾಗಿರ್ಬೋದು, ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಸಣ್ಣದಾಗಿ ಸ್ಟಾರ್ಟ್ ಮಾಡಿ. ಅದರಿಂದ ನಿಮಗೆ ಸೇವಿಂಗ್ಸ್ ಅನ್ನೋದು ಖಂಡಿತ ಆಗುತ್ತೆ. ಫಸ್ಟ್ ಟೈಮ್ ಯಾರೇ ಸ್ಟಾರ್ಟ್ ಮಾಡಿದ್ರು ಒಂದು ಸಣ್ಣ ಬಿಸ್ನೆಸ್ನ, ಅದು ಬೇಗ ಸಕ್ಸಸ್ಫುಲ್ ಆಗಲ್ಲ. ಅದಕ್ಕೆ ಶ್ರಮ ಅನ್ನೋದು ಬೇಕು, ಎಕ್ಸ್ಪೀರಿಯನ್ಸ್ ಅನ್ನೋದು ಬೇಕು. ಅವಾಗ ಖಂಡಿತ ಅದು ವರ್ಕ್ ಆಗುತ್ತೆ. ಇದರಿಂದ ಸೇವಿಂಗ್ಸು ಕೂಡ ಆಗುತ್ತೆ. ಇದನ್ನ ಯೋಚನೆ ಮಾಡಿ ಮನೇಲಿರ್ತಕ್ಕಂತಹ ಮಹಿಳೆಯರು ಯೂಸ್ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಒಂದು ಯೋಚನೆ ಇರುತ್ತೆ, ನನಗೆ ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಹೆಲ್ಪ್ ಮಾಡ್ತಾರೆ ಅಂತ. ಖಂಡಿತ ಅದನ್ನ ತಲೆಯಿಂದ ತೆಗೆದಾಕಿ. ಎಲ್ಲರ ಬದುಕು ಅವ್ರದ್ದೇ ಇರುತ್ತೆ. ಸೊ ನೀವು ಹೇಗೆ ಅರ್ನಿಂಗ್ ಮಾಡಬೇಕು, ನೀವು ಹೇಗೆ ಸೇವಿಂಗ್ಸ್ ಮಾಡೋದು ಅನ್ನೋದನ್ನ ಮಾತ್ರ ಕಲ್ತ್ಕೋಬೇಕು. ಮನಿ ಸೇವಿಂಗ್ಸ್ ಮಾಡೋದ್ರ ಕಡೆ ನಿಮ್ಮ ಗಮನವನ್ನು ಹರಿಸ್ಬೇಕು. ಅದರಿಂದ ನಿಮಗೆ ಖಂಡಿತ ಸೇವಿಂಗ್ಸು ಆಗುತ್ತೆ.
ನಮ್ಮ ಲೈಫಿಗೆ ನಾವು ಸೇವಿಂಗ್ಸ್ ಅನ್ನೋದನ್ನ ಮಾಡಲೇಬೇಕು. ಎಲ್ರಿಗೂ ಅವ್ರದ್ದೇ ಆದಂತಹ ಜೀವನ ಇರುತ್ತೆ, ಯಾರು ಕೂಡ ಹೆಲ್ಪ್ ಮಾಡಲ್ಲ. ಸೊ ನಿಮಗೆ ಹಣ ಬೇಕು, ನೀವು ಸೇವಿಂಗ್ಸ್ ಮಾಡಬೇಕು ಅಂದರೆ ನೀವು ಸಣ್ಣದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ, ಖಂಡಿತ ಅದರಿಂದ ಅರ್ನಿಂಗ್ ಆಗುತ್ತೆ, ಸೇವಿಂಗ್ಸು ಕೂಡ ಆಗುತ್ತೆ. ಇನ್ನು ನೆಕ್ಸ್ಟ್ ಏಯ್ಟ್ ಟಿಪ್ ಬಂದು ಏನು ಅಂದರೆ ಆರ್ ಡಿ ಎಫ್ ಡಿಯನ್ನು ಈ ಪೋಸ್ಟ್ ಆಫೀಸ್ಗಳಲ್ಲಿ ಓಪನ್ ಮಾಡಿ ಅಕೌಂಟ್ಗಳನ್ನ, ಇದರಿಂದ ಮನಿನ ಸೇವ್ ಮಾಡಿ. ಮತ್ತು ಅದ್ರ ಜೊತೆಗೆ ಹೆಲ್ತ್ ಇನ್ಶೂರೆನ್ಸು ಮತ್ತು ಟರ್ಮ್ ಇನ್ಶೂರೆನ್ಸು, ಲೈಫ್ ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಳ್ಳಿ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸೋದ್ರಿಂದ ಎಷ್ಟು ಉಪಯೋಗ ಇದೆ ಅಂದರೆ, ಈಗಿನ ಜನ್ರೇಷನಲ್ಲಿ ಯಾವಾಗ ಹೆಲ್ತು ಹೇಗಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾವ ಮನುಷ್ಯಂಗೆ ಯಾವಾಗ ಕಾಯಿಲೆಗಳು ಬರ್ತವೆ ಅನ್ನೋದು ಗೊತ್ತಿರಲ್ಲ. ಸೊ ಹೆಲ್ತ್ ಇನ್ಶೂರೆನ್ಸು ಬಹಳ ಮುಖ್ಯವಾಗಿದೆ. ಹೆಲ್ತ್ ಇನ್ಶೂರೆನ್ಸ್ನ ಪ್ರತಿಯೊಬ್ಬರು ಕುಟುಂಬದಲ್ಲಿ ಮಾಡಿಸ್ಕೊಳ್ಳಿ, ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ಮತ್ತು ಪೋಸ್ಟ್ ಆಫೀಸ್ಗಳಲ್ಲಿ ಆರ್ ಡಿಗಳು ಕಟ್ಟೋದ್ರಿಂದ ನಿಮಗೆ ಕೊನೆಗಾಲಕ್ಕೆ ದುಡ್ಡು ಅನ್ನೋದು ಖಂಡಿತ ಬರುತ್ತೆ. ಮತ್ತು ಫಿಕ್ಸ್ಡ್ ಡೆಪಾಸಿಟ್ ಕೂಡ ಮಾಡ್ಬೋದು, ಇದರಿಂದ ಕೂಡ ನಿಮ್ಮ ಮನಿ ಸೇವ್ ಆಗುತ್ತೆ. ಇವಾಗ ನೀವು ಮಂತ್ಲಿ ನೀವು ಹಂಡ್ರೆಡ್ ರುಪಿ ದುಡಿತಿದ್ದೀರಾ ಅಂದರೆ ಅದರಲ್ಲಿ ಒಂದು ಟ್ವೆಂಟಿ ರುಪೀಸ್ ಅನ್ನೋದನ್ನ ಸೇವ್ ಮಾಡೋದನ್ನ ಮಾಡಿ. ಅದು ನಿಮ್ಮ ಕೈಗೆ ಸಿಗಬಾರ್ದು, ಅಲ್ಲೇ ಕಟ್ಟಾಗಬೇಕು. ಆ ಥರ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮನಿ ಸೇವ್ ಆಗುತ್ತೆ. ಈ ಎಂಬತ್ತು ರೂಪಾಯಿ ಇದ್ರೂ ನೀವು ಜೀವನವನ್ನು ಮಾಡ್ತೀರಾ, ಹಂಡ್ರೆಡ್ ರುಪಿ ಇದ್ರೂ ಜೀವನವನ್ನು ಮಾಡ್ತೀರಾ. ಸೊ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ನ ಸೇವ್ ಮಾಡೋದನ್ನ ಮಾಡಿದ್ರೆ ಮುಂದೆ ನಿಮ್ಮ ಭವಿಷ್ಯಕ್ಕೆ ಇದು ಹೆಲ್ಪ್ ಆಗೇ ಆಗುತ್ತೆ. ಇದನ್ನ ನೀವು ಮಾಡಿ. ಮತ್ತೆ ಇನ್ನೊಂದು ವಿಷಯ ಏನು ಅಂದರೆ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ದುಡ್ಡು ಎಲ್ಲೂ ವೇಸ್ಟ್ ಆಗಲ್ಲ. ಈ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಕಷ್ಟ ಕಾಲದಲ್ಲಿ ಈ ಗೋಲ್ಡ್ ಅನ್ನೋದು ಎಷ್ಟು ಕೈ ಹಿಡಿಯುತ್ತೆ ಅಂದರೆ, ಕೆಲವು ಜನರಿಗೆ ಆಲ್ರೆಡಿ ಅರ್ಥ ಆಗಿರುತ್ತೆ. ಕಷ್ಟ ಅಂತ ಬಂದ ತಕ್ಷಣ ಮನೇಲಿರ್ತಕ್ಕಂತಹ ಗೋಲ್ಡ್ನ ಅಡ ಇಡೋರು ಇದ್ದಾರೆ ಎಷ್ಟೋ ಜನ ಮಹಿಳೆಯರು. ಗೋಲ್ಡ್ಗಾಗಿ ಆಸೆ ಪಡ್ತಾರೆ, ಬಟ್ ಮೈ ಮೇಲೆ ಹಾಕೊಂಡಿರ್ತಾರೋ ಇಲ್ವೋ, ಎಷ್ಟೋ ಸಲ ಕಷ್ಟ ಅಂದ ತಕ್ಷಣ ಅದನ್ನು ತಗೊಂಡೋಗಿ ಬ್ಯಾಂಕಲ್ಲೋ ಅಥವಾ ಗೋಲ್ಡ್ ಅಂಗಡಿಗಳಲ್ಲೋ ಅಡ ಇಟ್ಟು ಮನೆ ಕಷ್ಟವನ್ನು ನೀಗಿಸೋ ಅಂತ ಮಹಿಳೆಯರು ಇರ್ತಾರೆ. ಇದರಿಂದ ಗೋಲ್ಡ್ ಮೇಲೆ ಖಂಡಿತ ಇನ್ವೆಸ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ. ನೀವು ಇವತ್ತು ಏನು ಕಟ್ಟಿರ್ತೀರಾ ಅದ್ರ ಡಬಲ್ ಇನ್ನು ಹತ್ತು ವರ್ಷ ಆದಮೇಲೆ ಆಗೇ ಆಗಿರುತ್ತೆ. ಸೊ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ದುಡ್ಡನ್ನ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡೋದ್ಕಿಂತ ಗೋಲ್ಡ್ ಮೇಲೆ, ಎಫ್ ಡಿಯಲ್ಲಿ ಅಥವಾ ಇನ್ಶೂರೆನ್ಸ್ ಮೇಲೆ ಈ ಥರ ನೀವು ಇನ್ವೆಸ್ಟ್ ಮಾಡಿ, ಮನಿ ಮನಿ ಖಂಡಿತ ಸೇವ್ ಆಗುತ್ತೆ. ಇದನ್ನೆಲ್ಲ ಸೇವಿಂಗ್ಸ್ ಮಾಡೋದ್ರಿಂದ ನಿಮಗೆ ಬೇಸಿಕ್ಸ್ ನೀಡ್ಸ್ಗಳೇನಾದರೂ ಇತ್ತು ಅಂದರೆ, ಇವಾಗ ಒಂದು ಬೇಸಿಕ್ ನೀಡ್ಸ್ ಅಂದರೆ ಮನೆ ಇರಬೇಕು, ಒಂದು ಓಡಾಡೋದಕ್ಕೆ ಕಾರ್ ಇರಬೇಕು, ಅಥವಾ ಗಾಡಿ ಯಾವುದಾದ್ರೂ ಬೈಕ್ ಇರಬೇಕು, ಅಥವಾ ಮತ್ತೊಂದು ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಅಥವಾ ಮದುವೆ ಆಗಿರ್ಬೋದು, ಮಕ್ಕಳಿಗೆ ಒಳ್ಳೆ ಲೈಫ್ ಸೆಟ್ಲ್ ಆಗಿರ್ಬೋದು. ಇದರಲ್ಲಿ ಮಾಡೋದ್ರಿಂದ ಇನ್ಶೂರೆನ್ಸ್ಗಳನ್ನಾಗಲಿ ಅಥವಾ ಇನ್ವೆಸ್ಟ್ ಗೋಲ್ಡಲ್ಲಾಗಲಿ ಅಥವಾ ಜಮೀನು ಮೇಲಾಗಲಿ ಈ ಥರ ಮಾಡೋದ್ರಿಂದ ಮನಿನೂ ಸೇವ್ ಆಗುತ್ತೆ, ಲೈಫು ಕೂಡ ಸೆಟ್ಲ್ ಆಗುತ್ತೆ. ಒಂದೊಂದೇ ನೀಡ್ಸ್ಗಳನ್ನ ನೀವು ಕಂಪ್ಲೀಟ್ ಮಾಡ್ಕೊಬಹುದು. ಒಂದು ಅಮೌಂಟ್ ಅನ್ನೋದು ನಿಮಗೆ ಸೇವ್ ಆದಮೇಲೆ ಅದನ್ನು ಯಾವುದಕ್ಕೆ ನಿಮ್ಮ ಡ್ರೀಮ್ ಇರುತ್ತೋ ಅದಕ್ಕೆ ನೀವು ಇನ್ವೆಸ್ಟ್ ಮಾಡ್ಬೋದು. ಇನ್ನು ನಿಮ್ಮ ರಿಟೈರ್ಮೆಂಟ್ ಲೈಫು ಹೇಗಿರುತ್ತೆ ಅನ್ನೋದು ನಿರ್ಧಾರ ಆಗೋದು ಕೂಡ ನೀವು ಸೇವಿಂಗ್ಸ್ನ ಮಾಡ್ಕೊಳ್ಳೋದ್ರ ಮೇಲೆ. ಈ ಸೇವಿಂಗ್ಸನ್ನು ನೀವು ಇವಾಗಲಿಂದನೇ ಮಾಡಿದ್ರೆ ರಿಟೈರ್ಮೆಂಟ್ ಅನ್ನೋ ಕಾಲಕ್ಕೆ ನಿಮಗೆ ಒಂದು ಒಳ್ಳೆ ಅಮೌಂಟ್ ಅನ್ನೋದು ನಿಮ್ಮ ಕಡೆ ಇರುತ್ತೆ, ಲೈಫು ಆರಾಮಾಗಿರುತ್ತೆ. ಯಾವುದೇ ಕಾರಣಕ್ಕೂ ಯಾರನ್ನು ಕೇಳೋ ಅಂಥ ಅವಶ್ಯಕತೆ ಅವಾಗಿರಲ್ಲ. ಸೊ ಇವಾಗಲಿಂದನೇ ನೀವು ಒಂದು ಸೇವಿಂಗ್ಸ್ ಅನ್ನೋದನ್ನು ಮಾಡ್ಕೊಳ್ಳಿ ನಿಮ್ಮ ಮುಂದಿನ ಜೀವನಕ್ಕಾಗಿ. ಇನ್ನು ನೈನ್ ಪಾಯಿಂಟ್ ಬಂದು ಏನು ಅಂದರೆ, ಒಂದೇ ಆದಾಯದ ಮೂಲವನ್ನು ಇಟ್ಕೊಂಬೇಡಿ. ಇವಾಗ ನಾವು ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದರೆ ಅದೊಂದೇ ನಮಗೆ ಕೊನೆ ತಿಂಗಳಲ್ಲಿ ಕೊನೆ ಆದಾಯದ ಮೂಲ ಆಗಿರಬಾರ್ದು. ಸೊ ಒಂದಲ್ಲ ಎರಡು ಆದಾಯದ ಮೂಲಗಳನ್ನ ನೀವೇ ಮಾಡ್ಕೊಬೇಕು. ಚೆನ್ನಾಗಿ ದುಡಿದ್ರೆ ಅಲ್ವಾ ಸೇವಿಂಗ್ಸ್ ಅನ್ನೋದಾಗೋದು, ಖರ್ಚನ್ನು ಮಾಡೋದು. ಸೊ ಚೆನ್ನಾಗಿ ದುಡಿಯೋದನ್ನ ಮಾಡ್ಕೊಳ್ಳಿ. ಸೊ ಅರ್ನಿಂಗ್ ಅನ್ನೋದನ್ನ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಸೇವ್ ಕೂಡ ಆಗೇ ಆಗುತ್ತೆ. ಇನ್ನು ತುಂಬ ಜನ ಅನ್ಕೊಂಡಿರ್ತಾರೆ ಇವಾಗ ಅವರಿಗೇನು ಒಂದು ಲಕ್ಷ ದುಡ್ಡು ಬರುತ್ತೆ, ಅವರು ಚೆನ್ನಾಗಿ ಸೇವ್ ಮಾಡ್ಬೋದು ಅಂತ. ಖಂಡಿತ ಇಲ್ಲ. ಎಲ್ಲರ ಬದುಕು ಒಂದೇ ಥರ ಇರಲ್ಲ, ಮೇಂಟೆನೆನ್ಸ್ ಅನ್ನೋದು ಅದೇ ಥರ ಇರುತ್ತೆ. ಇವಾಗ ಒಂದು ಲಕ್ಷ ದುಡಿತಿರೋನು ತಿಂಗಳಿಗೆ ಅವನದೇ ಆದಂತಹ ಮೇಂಟೆನೆನ್ಸ್ ಇರುತ್ತೆ. ಇವಾಗ ಹತ್ತು ಸಾವಿರ ದುಡ್ತಿರ್ತಕ್ಕಂತಹ ಜನಗಳ ಮೇಂಟೆನೆನ್ಸೇ ಬೇರೆ ಇರುತ್ತೆ. ಈಗ ಹತ್ತು ಸಾವಿರ ದುಡಿತಿರೋರು ಎರಡು ಸಾವಿರ ಮನೆ ಬಾಡಿಗೆ ಕಟ್ಕೊಂಡು, ಎರಡು ಸಾವಿರ ಮನೆ ತಿಂಗಳಿಗೆ ಮೇಂಟೈನ್ ಮಾಡಿಕೊಂಡು, ಇನ್ನೆರಡು ಸಾವಿರ ಇನ್ನೇನ್ರಲ್ಲೋ ಮಾಡ್ತಿರ್ತಾರೆ. ಬಟ್ ಅದೇ ಥರ ಒಂದು ಲಕ್ಷ ಕಟ್ಟಿರೋರು ಎಷ್ಟು ಬಾಡಿಗೆ ಕಟ್ತಿರ್ತಾರೋ ಅಥವಾ ಎಷ್ಟು ಅವ್ರಿಗೆ ಮೇಂಟೆನೆನ್ಸ್ಗಳಿರ್ತವೋ ಯಾರಿಗೂ ಗೊತ್ತಿರಲ್ಲ. ಹತ್ತು ಸಾವಿರ ದುಡಿಯೋನ್ಗೂ ಬದುಕ್ತಿರ್ತಾನೆ, ಒಂದು ಲಕ್ಷ ದುಡಿಯೋರು ಬದುಕ್ತಿರ್ತಾರೆ ಅಲ್ವಾ? ಅವರ ಮೇಂಟೆನೆನ್ಸ್ಗಳು ಅದೇ ಥರ ಇರುತ್ತೆ. ಸೊ ಅವ್ರ ಅವರ ಬದುಕು ಅವರಿಗೆ, ನಮ್ಮ ಬದುಕು ನಮಗೆ ಅಲ್ವಾ? ಸೊ ಅದರಿಂದ ಕೊನೆಯಲ್ಲಿ ನಾವು ಎಷ್ಟು ಸೇವ್ ಮಾಡಿದ್ವಿ ಅನ್ನೋದೇ ಮ್ಯಾಟ್ರ್ ಆಗೋದೇ ಹೊರತು ಎಷ್ಟು ನಾವು ದುಡಿತಿದ್ದೀವಿ ಅನ್ನೋದು ಖಂಡಿತ ಮ್ಯಾಟ್ರ್ ಆಗಲ್ಲ. ಸೊ ಇವಾಗ್ಲಿಂದನೇ ಸೇವ್ ಮಾಡೋದನ್ನ ಮಾಡಿ. ನಾನು ಹೇಳಿರ್ತಕ್ಕಂತಹ ಎಲ್ಲ ವಿಷಯಗಳು ನನಗೆ ತಿಳಿದಿರ್ತಕ್ಕಂತಹ ವಿಷಯಗಳನ್ನ ನಾನು ಶೇರ್ ಮಾಡಿದ್ದೀನಿ. ಇದುವರೆಗೂ ನಾನು ಎಲ್ಲಿಯೂ ಕೂಡ ದುಂದು ವೆಚ್ಚ ಆಗಲಿ, ಎಲ್ಲೂ ವೇಸ್ಟ್ ಆಗುವಂತಹ ಐಟಮ್ಗಳನ್ನ ಖರೀದಿ ಮಾಡೋದಾಗಲಿ ಅಥವಾ ಬೇರೆದನ್ನ ಮಾಡೋದಾಗಲಿ ಎಲ್ಲೂ ಮಾಡಿಲ್ಲ. ನನಗೆ ಕೆಲವೊಂದು ಗೊತ್ತಿರೋ ಅಂಥ ವಿಷಯಗಳ ಬಗ್ಗೆ ಹೇಳಿದ್ದೀನಿ. ಈ ಟಿಪ್ಸ್ಗಳು ಖಂಡಿತ ನಿಮಗೆ ಹೆಲ್ಪ್ ಆಗಿದೆ ಅನ್ಕೊತೀನಿ. ಇವಾಗ ಒಂದು ಕಷ್ಟ ಬಂತು ಅಂದರೆ ಅದನ್ನು ಕುಗ್ಗದೆ, ಒಂದು ಸುಖ ಬಂತು ಅಂದರೆ ಹಿಗ್ಗದೆ, ದುರಹಂಕಾರವನ್ನು ಪಡೆದೆ ಮುಂದೆ ಜೀವನವನ್ನು ಸಾಗಿಸ್ಬೇಕು.
ಇಷ್ಟು ಟಿಪ್ಸ್ಗಳಲ್ಲಿ ಯಾವ ವಿಷಯದ ಮೇಲೆ ನೀವು ಜಾಸ್ತಿ ಖರ್ಚನ್ನು ಮಾಡಿದ್ದೀರಾ ಅಥವಾ ಸೇವಿಂಗ್ಸನ್ನು ಮಾಡಿದ್ದೀರಾ, ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಚೆನ್ನಾಗಿ ದುಡಿತಿದ್ದೀರಾ ಅಂದರೆ ಖಂಡಿತ ನಿಮ್ಮ ಫ್ಯಾಮಿಲಿನೂ ಕೂಡ ಚೆನ್ನಾಗಿ ನೋಡ್ಕೊಬೋದು, ನಿಮ್ಮ ಸಂಬಂಧಗಳಲ್ಲೂ ಕೂಡ ಬೆಲೆ ಇರುತ್ತೆ, ಸಂಬಂಧಿಕರೂ ಕೂಡ ನೀವು ಚೆನ್ನಾಗಿ ನೋಡ್ಕೊಬಹುದು. ಕಷ್ಟ ಅಂತ ಅಂದಾಗ ಅದು ಒಳ್ಳೆ ಮನಸ್ಸಿರೋರು ಮಾತ್ರ ಕಷ್ಟ ಅಂತ ಅಂದಾಗ ಹೆಲ್ಪ್ ಮಾಡೋದು ಆಗಲಿ ಸಹಾಯ ಮಾಡೋದು. ನಿಮಗೆ ಹೆಲ್ಪ್ ಮಾಡೋ ಅಂಥ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿ ಸಂಬಂಧಗಳನ್ನು ಉಳಿಸ್ಕೊಳ್ಳಿ. ಸೊ ಚೆನ್ನಾಗಿ ಸೇವಿಂಗ್ಸ್ ಮಾಡಿದ್ರಿ ಅಂದರೆ ಖಂಡಿತ ಲೈಫು ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಅಂದರೆ ಈ ವಿಡಿಯೋ ಯಾರಿಗೆ ಯೂಸ್ಫುಲ್ ಆಗುತ್ತೆ ಅಂಥವರಿಗೆ ಶೇರ್ ಮಾಡಿ. ಇನ್ನು thanks for watching.